ಸೊ ಓಕೆ ಗೈಸ್, ನಮಸ್ತೆಗಳೆಂದರೆ Foodie ಪ್ರಿನ್ಸ್ ಚಾನಲ್ಗೆ ಸ್ವಾಗತ.
ಹಲೋ ಸರ್, ಬನ್ನಿ KailashParbat ಪರ್ಬತ್ತಿಗೆ ಹೋಗೋಣ ಬನ್ನಿ.
ಎಕ್ಸಾಕ್ಟ್ ಎಲ್ಲಿ ಲೊಕೇಶನ್ ಅಂತ ಹೇಳಿದ್ರೆ ಇದು Gopalgowda extension, Shimoga, opposite to Reliance Smart Bazaar ಹತ್ರ ಬರುತ್ತಿದ್ದು. ಸೊ ನನ್ನ ಪ್ರಕಾರ ಇದೊಂದು ಸ್ಟಾರ್ಟ್ ಆಗಿ ಒಂದು 3-4 ಮಂತ್ಸ್ ಆಗಿತ್ತು. 3-4 ಮಂತ್ಸ್ ಆಗಿರ್ಬೋದು, ಹೌದು. ಸೊ ಫಸ್ಟಿಗೆ ಭಾಳ ರಶ್ ಇತ್ತು, ವ್ಲಾಗ್ ಮಾಡೋಕ್ಕಾಗಿಲ್ಲ. ಈಗ ಸ್ವಲ್ಪ ರಶ್ ಕಮ್ಮಿ ಆಗಿದೆ. ಸೊ ಇತ್ತೀಚೆಗೆ ಸ್ವಲ್ಪ ಕಮ್ಮಿ ಆಗಿದ್ದಾರೆ ಕಸ್ಟಮರು.
ಹಾಯ್ ಮಾಡು.
ಬಟ್ ಸೊ ವ್ಲಾಗ್ ಮಾಡೋಕ್ಕೆ ಕನ್ವೀನಿಯೆಂಟ್ ಆಯಿತು. ಆ್ಯಂಬಿಯನ್ಸ್ ಮಾತ್ರ ಭಾಳ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಒಂದ್ಸಲಿ ನೋಡಿ ಅಂತೆ ಒಳಗಡೆ ಆ್ಯಂಬಿಯನ್ಸು ಎಷ್ಟು ಡೆಕೋರೇಟಿವ್ ಆಗಿ ಮಾಡಿದ್ದಾರೆ. ಫುಲ್ಲು ಮೈಂಡ್ ಫ್ರೆಶ್ ಆಗುತ್ತೆ. North Indian vibes, South Indian vibes, all Indian ಸ್ಟೇಟ್ಸಿನ vibes ಬರುತ್ತಲ್ಲಿ. And KailashParbat all over the world ಇದೆ. So all over world pure veg restaurant ಇದು. ಪ್ಯೂರ್ ವೆಜ್ ಚಾಟ್ಸ್ ಎಲ್ಲ ಸಿಗುತ್ತೆ. ತುಂಬ ಹೈಜೀನಾಗಿ ಮೇಂಟೈನ್ ಮಾಡಿದ್ದಾರೆ. ಸೆಂಟ್ರಲೈಸ್ಡ್ AC ಇರೋದು. ಸೊ ನೀವು ನೋಡ್ಬೋದಂತೆ ಇಲ್ಲಿ. ಆ್ಯಂಡ್ ಮೆನುಸ್ ಎಲ್ಲ ನೀವು ನೋಡ್ಬೋದು. ನಾನಿಲ್ಲಿ ನೀವು ಬೇಕಾ ಪಾಸ್ ಮಾಡಿ ನೋಡಿ ಅಂತೆ. Menus is little bit expensive Shimoga ಕ್ಕೆ ಮಾತ್ರ. ಕ್ವಾಲಿಟಿ ಮಾತ್ರ ಹೈಜೀನ್ ಆ ಥರನೇ ಮೇಂಟೈನ್ ಇದೆ. ನಾನು ಅಬ್ಸರ್ವ್ ಮಾಡಿ ನೋಡ್ದಂಗೆ ಈ ಪ್ರೈಸಸ್ಸಿಗೆ ಕ್ವಾಲಿಟಿ ತಕ್ಕಂತೆ ಈಕ್ವಲ್ ಇದೆ ಪ್ರೈಸಸ್ಸು. ನಿಮಗೆ ಸ್ಟಾರ್ಟರ್ಸು, ಮಹಾರಾಷ್ಟ್ರನ್ ಫುಡ್ಡು, ಪೂರಾ ಇಂಡಿಯನ್ ಸ್ಟೇಟ್ಸಿಂದ ಆ ಥರ ಫುಡ್ಡೆಲ್ಲ ನಿಮಗೆ ಸಿಗುತ್ತಿಲ್ಲಿ. ಆ್ಯಂಡ್ ಆಫ್ಟರ್ that ನೀವು ಮೆನುನ QR scan ಮಾಡಿ ಮೆನುಲ್ಲೂ ನೋಡ್ಬೋದಂತೆ ನೀವು. ಗೆಸ್ಟ್ ರಿಜಿಸ್ಟರ್ ಮಾಡಿ ಬೆವರೇಜಸ್, ಫುಡ್, ಡೆಸರ್ಟ್ಸ್, ಜೈನ್ ಮೆನುನೂ ಸಿಗುತ್ತೆ ನಿಮಗೆ. ವೆರೈಟೀಸ್ ಇರುತ್ತೆ. ಜೈನ್ ಮೆನು I think ಅದರಲ್ಲಿ ಇದು ಹಾಕಲ್ಲ, ಗಾರ್ಲಿಕ್ ಏನೋ ಹಾಕಲ್ಲ, ಆ ಥರದ್ದೆಲ್ಲ ಡಿಶಸ್ ಇದೆ. ಸೊ ಫಸ್ಟ್ ಆರ್ಡ್ರ್ ಮಾಡಿದ್ದು ChineseBhel ಅಂತ.
ಓಕೆ,
ಭಾಳ ಸಖತ್ತಾಗಿದೆ, ನಂಗೆ ತುಂಬ ಇಷ್ಟ ಆಯಿತು.
ಹಮ್ಲಾ ಕರೋ. ಓಕೆ, ಅವ್ರಿಗೆ ಕರೆಯೋಣ ಸರ್.
ನೋಡೋಕ್ಕೆ ಕ್ರಿಸ್ಪಿ, ಸಾಸಿ ಆ್ಯಂಡ್ ಸ್ಮೆಲ್ ಮಾತ್ರ ಭಾಳ ಸಖತ್ತಾಗಿ ಬರ್ತಿತ್ತು. ಸೊ ಇಗ್ನೋರ್ ಮಾಡೋಕ್ಕೆ ನಾನು ಫೋನ್ ತೊಗೊಂಡೆ, ಫೋನ್ ನೋಡೋಣ ಅಂತ.
ಕ್ರಿಸ್ಪಿ.
ಹ್ಞೂ,
ತಗೊಳ್ಳ.
ಸಖತ್ತಾಗಿದೆ. ಮತ್ತೊಂದು ಬೈಟ್ ತಗೋ. ನೀನು ತೋರಿಸು ಏನೇನಿದೆ.
Capsicum fried noodle.
Fried noodles, Cabbage. ಸಖತ್ತಾಗಿದೆ.
American chops.
ಹ್ಞೂ,
So next dish try ಮಾಡ್ತಿರೋದು KP chaat platter.
Okay,
ನಿಮಗೆ ವೆರೈಟೀಸ್ ಆಫ್ ಚಾಟ್ ಸಿಗುತ್ತೆ ಒಂದೇ ಪ್ಲೇಟಲ್ಲಿ.
first ಈಗ
ಒಂದು ಪ್ಲೇಟ್
ಹಾಂ,
ಕೈಯಲ್ಲೇ ತಿನ್ನೋಣ, ಏನು ಮಾಡೋಣ
ಸಪ್ರೇಟ್ ತೊಗೊಂಡ್ರೆ ಫುಲ್
ಕೈಯಲ್ಲಿ ತಗೋದು.
ಅಲ್ಲ?
ಒಂದು ಪ್ಲ್ಯಾಟರೇ ಬರುತ್ತೆ.
ಹ್ಞೂ
ವೆರೈಟೀಸ್ ಆಫ್ ಪ್ಲ್ಯಾಟರ್ ಚಾಟ್ ಇದೆ, ಭುಜಿಯಾ ಆ ಥರದ್ದೆಲ್ಲ ಇದೆ.
ಪೂರಿ
ಹ್ಞೂ
ಭಾಳ ಚೆನ್ನಾಗಿದೆ.
ಹ್ಞೂ
ಇದು ಟ್ರೈ ಮಾಡೋಣ.
ಹಾಂ, ಇದೆ ಬೇಲ್ಪುರಿ.
ಹ್ಞೂ,
ಹ್ಞೂ
ತಗೋ, ಭಾಳ ಚೆನ್ನಾಗಿದೆ.
ಹ್ಞೂ, ಇದು ದಹಿಪುರಿ,
ನೆಕ್ಸ್ಟ್ ಇದು. ಓ, ಭಾಳ ಚೆನ್ನಾಗಿದೆ.
ಸ್ವೀಟ್. ಹ್ಞೂ, ಕಟೋರಾ ಚಾಟ್, ಕಟೋರಾ ಚಾಟ್.
ಹಾಂ, ಭಾಳ ಚೆನ್ನಾಗಿದೆ.
ಹ್ಞೂ,
ಪ್ಲೇಟ್ ಇದೆ ಅದು.
ಸೊ ನೆಕ್ಸ್ಟ್ ಆರ್ಡರ್ ಮಾಡಿರೋದು PaneerGheeRoast.
ತಂದ
ಹಾಂ,
ಇವ್ರು ಬರೀ PaneerGheeRoast ಕೊಡಲ್ಲ, ಅದ್ರ ಜೊತೆ ಇದು ಕೊಡ್ತಾರೆ, ಪರೋಟ.
ಪನ್ನೀರ್ ಪರೋಟ.
ತಗೋ ತಗೋ. ಹ್ಞೂ,
ನಂಗೆ ಹೊಟ್ಟೆ ತುಂಬ ಸ್ಟಾರ್ಟ್ ಆಯ್ತು.
ತಗೋ ತಗೋ. ಏನು? ಹ್ಞೂ
ನೈಸ್, Tasty.
ಹ್ಞೂ, ಸಖತ್ತಾಗಿದೆ. ಈಗ ಸ್ಟಾರ್ಟ್.
ಫಸ್ಟ್ ಕೋಕಮ್
ಕೋಕಮ್ ಜೀರಾ.
ಸಗದು.
ಹ್ಞೂ,
ನೆಕ್ಸ್ಟ್ ಈಗ ಆಮ್ ಪನ್ನ.
ಹಾಂ, ಇದು ರಾ ಮ್ಯಾಂಗೋ.
ಎರಡು ಸಿಮಿಲರ್ ಇದೆ.
ಹಾಂ, ಅದು ಸ್ವಲ್ಪ ಹುಳಿ ಹುಳಿ ಅನ್ಸುತ್ತೆ.
ಹೌದು.
So I hope enjoy the video. Do like, share and subscribe to my channel. Thank you for watching.